ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಹತ್ತು ಜನವರಿ ಅಂದರೆ ನಾಳೆ ಪುತ್ರದಾ ಏಕಾದಶಿ ಇದೆ. ಇದರ ಹೆಸರಿನಿಂದಲೇ ತಿಳಿಯುತ್ತದೆ ಈ ಏಕಾದಶಿಯ ಮಹತ್ವ ಏನಿರಬಹುದು ಅಂತ. ಯಾವ ಹೆಣ್ಣು ಮಕ್ಕಳಿಗೆ ಗರ್ಭಧಾರಣೆಯ ಸಮಸ್ಯೆ ಇದೆಯೋ ಅವರು ಈ ಸೇವೆಯನ್ನು ಖಂಡಿತವಾಗಿಯೂ ಮಾಡಿ. ಮೊದಲನೇದಾಗಿ ನಾವು ತಿಳಿದುಕೊಳ್ಳಬೇಕಾದ ವಿಷಯ ಅಂದರೆ ಸಂತತಿ ಸಮಸ್ಯೆಗೆ ಕಾರಣಗಳು ಏನೇನು ಏನೇನಿರ್ಬೋದು ಅಂತ. ಕೆಲವೊಂದು ಸಲ ಮೆಡಿಕಲ್ ಇಶ್ಯೂ ಇರೋದ್ರಿಂದ ಈ ಪ್ರಾಬ್ಲಮ್ ಇರುತ್ತೆ. ಆದರೆ ಕೆಲವೊಬ್ಬರಿಗೆ ರಿಪೋರ್ಟ್ ಎಲ್ಲ ನಾರ್ಮಲ್ ಇದ್ರೂ ಕೂಡ ಗರ್ಭಧಾರಣೆ ಆಗೋದಿಲ್ಲ. ಅಂದರೆ ಅದಕ್ಕೆ ಪಿತೃದೋಷ, ಕುಲದೇವಿಯ ಕೋಪ ಅಥವಾ ಹೊರಗಿನ ಬಾಧೆಗಳು ಕಾರಣವಾಗಿರುತ್ತವೆ. ನಮ್ಮ ಹಿರಿಯರು ಮೊದಲು ಮದುಮಕ್ಕಳನ್ನು ಅರಿಶಿಣದ ಮೈಯಲ್ಲಿ ಹೊರಗೆ ಬಿಡ್ತಾ ಇರಲಿಲ್ಲ. ಇಂತಹ ಅವಸ್ಥೆಯಲ್ಲಿ ಹೊರಗಿನ ಬಾಧೆ ಬೇಗ ಆಗುತ್ತೆ ಅಂತ ಹೇಳ್ತಾರೆ. ಗಂಡ ಹೆಂಡತಿಯರಲ್ಲಿ ಯಾರಿಗಾದರೂ ಈ ಬಾಧೆ ಆಗಿತ್ತು ಅಂದರೆ ಕೂಡ ಸಂತತಿ ಸಮಸ್ಯೆ ಆಗುತ್ತೆ. ಏಕಾದಶಿ ತಿಥಿ ಶ್ರೀ ವಿಷ್ಣುವಿಗೆ ಸಮರ್ಪಿತವಾಗಿರುತ್ತದೆ. ಶ್ರೀಹರಿ ಈ ಜಗತ್ತಿನ ನಿರ್ವಹಣೆಕಾರ, ಪಾಲನೆಕರ್ತ. ಪುತ್ರದ ಏಕಾದಶಿಯ ದಿನದಿಂದ ಪ್ರಾರಂಭ ಮಾಡಿ ನಲವತ್ತೊಂದು ದಿನ ಶ್ರೀಹರಿಯ ಸೇವೆಯನ್ನು ಭಕ್ತಿಭಾವದಿಂದ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಸಂತತಿ ಸಮಸ್ಯೆ ದೂರವಾಗುತ್ತದೆ. ಈ ಸೇವೆಯಿಂದ ಎಷ್ಟೋ ಹೆಣ್ಣು ಮಕ್ಕಳಿಗೆ ಗರ್ಭಧಾರಣೆಯಾಗಿದೆ. ಶ್ರೀ ಸ್ವಾಮಿ ಸಮರ್ಥ ಕೇಂದ್ರದ ಅತಿ ಫಲಕಾರಿ ಸೇವೆ ಇದಾಗಿದೆ. ಈಗ ಈ ಸೇವೆಯನ್ನು ಹೇಗೆ ಮಾಡಬೇಕು ಅಂತ ನೋಡೋಣ. ಮೊದಲನೆಯದಾಗಿ ಪುತ್ರದ ಏಕಾದಶಿಯ ದಿವಸ ಸ್ನಾನ ಮಾಡಿ ಗಂಡ ಹೆಂಡತಿಯರಿಬ್ಬರು ತಮ್ಮ ಮನೆ ಹತ್ತಿರವಿರುವ ಶ್ರೀ ಸ್ವಾಮಿ ಸಮರ್ಥ ಕೇಂದ್ರ ಅಥವಾ ಯಾವುದೇ ಮಂದಿರದಲ್ಲಿ ಹೋಗಿ ಶ್ರೀಫಲ ಮತ್ತು ಕಲ್ಲ ಸಕ್ಕರೆಯನ್ನು ಇಟ್ಟು ಕೈ ಮುಗಿದು ಆ ದೇವರಲ್ಲಿ ನಿಮ್ಮ ಇಚ್ಛೆಯನ್ನು ಹೇಳಿ ಬರಬೇಕು. ಮೊದಲನೆಯ ದಿವಸ ಗಂಡ ಹೆಂಡತಿ ಜೋಡಿಯಾಗಿ ಬಾಲಕೃಷ್ಣನಿಗೆ ಅಭಿಷೇಕವನ್ನು ಮಾಡಬೇಕು. ಮಾರನೆಯ ದಿನದಿಂದ ಹೆಂಡತಿ ಮಾತ್ರ ಅಭಿಷೇಕ ಮಾಡಿದರೆ ನಡೆಯುತ್ತೆ. ಆದರೆ ಈ ಅಭಿಷೇಕದ ತೀರ್ಥ ಮಾತ್ರ ತಪ್ಪದೆ ಇಬ್ಬರೂ ಕೂಡ ಸೇವಿಸಬೇಕು. ದೇವರ ಮುಂದೆ ಕುಳಿತು ನಲವತ್ತೊಂದು ದಿವಸ ಸೇವೆಯನ್ನು ಮಾಡ್ತೀನಿ, ನನ್ನ ಇಚ್ಛೆಯನ್ನು ಪೂರ್ತಿಗೊಳಿಸಿ ಅಂತ ವಿನಂತಿಯನ್ನು ಮಾಡ್ಕೋಬೇಕು. ಒಂದು ತಾಮ್ರದ ತಟ್ಟೆಯಲ್ಲಿ ಬಾಲಕೃಷ್ಣನ ಮೂರ್ತಿಯನ್ನು ಇಟ್ಟು ಹನ್ನೊಂದು ಸಲ ಪುರುಷ ಸೂಕ್ತವನ್ನು ಪಠಿಸುತ್ತಾ ಅಥವಾ ಮೊಬೈಲ್ನಲ್ಲಿ ಪ್ಲೇ ಮಾಡಿ ಅಭಿಷೇಕವನ್ನು ಮಾಡಬೇಕು. ಶುದ್ಧ ನೀರಿನಿಂದ ಅಭಿಷೇಕವನ್ನು ಮಾಡಿ ದೀಪಧೂಪವನ್ನು ಬೆಳಗಿಸಿ ನೈವೇದ್ಯವನ್ನು ತೋರಿಸಬೇಕು. ನಲವತ್ತೊಂದು ದಿವಸ ಪ್ರತಿದಿನ ಒಂದು ಮಾಲೆ ಸಂತಾನ ಗೋಪಾಲ ಮಂತ್ರವನ್ನು ಜಪಿಸಬೇಕು. ಸಂತಾನ ಸಂತಾನ ಗೋಪಾಲ ಮಂತ್ರ ಯಾವುದು ಅಂತ ಹೇಳ್ತೀನಿ. ದೇವಕಿ ಸುತಂ ಗೋವಿಂದ ವಾಸುದೇವ ಜಗತ್ಪತೆ ದೇಹಿಮೆ ತನಯಂ ಕೃಷ್ಣ ತ್ವಾಮಹಂ ಶರಣಾಗತಃ. ಮತ್ತೊಮ್ಮೆ ಹೇಳ್ತೀನಿ. ದೇವಕಿ ಸುತಂ ಗೋವಿಂದ ವಾಸುದೇವ ಜಗತ್ಪತೆ ದೇಹಿಮೆ ತನಯಂ ಕೃಷ್ಣ ತ್ವಾಮಹಂ ಶರಣಾಗತಃ. ಈ ಮಂತ್ರವನ್ನು ಒಂದು ಮಾಲೆ ಜಪಿಸಿ ಅದೊಂದು ದಿವಸ ಉಪವಾಸವನ್ನು ಮಾಡಬೇಕು. ಮಹಿಳೆಯರ ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ನಾಲ್ಕೈದು ದಿನ ಸೇವೆಯನ್ನು ಸ್ಕಿಪ್ ಮಾಡಿ ನಂತರ ನೀವು ಕಂಟಿನ್ಯೂವನ್ನು ಮಾಡಬಹುದು.
ಆಸ್ಪತ್ರೆಗೆ ಹಣ ಹಾಕಿ ಸೋತು ಮನಸ್ತಾಪವನ್ನು ಮಾಡಿಕೊಳ್ಳೋದಕ್ಕಿಂತ ಒಂದು ಸಲ ಭಕ್ತಿಪೂರ್ವಕವಾಗಿ ಈ ಸೇವೆಯನ್ನು ಮಾಡಿ ನೋಡಿ. ನಿಮ್ಮ ಮಡಿಲಿಗೂ ಕೂಡ ನಂದಗೋಪಾಲ ಬಂದೇ ಬರ್ತಾನೆ. ಶುಭವಾಗಲಿ. Bye, take care.